ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಈ ಸಂತೆಕಟ್ಟೆಯಲ್ಲಿ ಯಾವತ್ತು ನೋಡಿದ್ರೆ ಇದೇ ಉಪದ್ರ ಮಾರ. ಎಲ್ಲಿ ನೋಡಿದ್ರು ಬ್ಲಾಕ್. ಸೋಮವಾರ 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 ಸಂತೆ ಉಂಟಂತಂದ್ರೆ ಹೇಳುವ, ಬಾಕಿದ ಬಾಕಿ ಬಾಕಿ ದಿನದಲ್ಲಿ ಕೂಡ ಈ ಥರನೇ. ಇಲ್ಲಿ ಯಾವತ್ತು ನೋಡಿದ್ರು ಬ್ಲಾಕ್. ನಮಗೆ ಇದೇ ಕಷ್ಟ ಆಗುದು. ಈಗ ನೋಡಿ, ಅಲ್ಲಿಂದ ಒಂದು ಎಷ್ಟು ಗಂಟೆಗೆ ಬಿಟ್ಟದ್ದು ಸಂತಣ್ಣ? ಒಂದು ಗಂಟೆ ಆಗಿದಲ್ಲ, ಒಂದು ಗಂಟೆಗೆ ಬಿಟ್ಟಿದ್ದಾರೆ.
ಹ್ಮ್ ಒಂದು ಗಂಟೆ.
ಒಂದು ಗಂಟೆ ಬಿಟ್ಟು ಈಗ ಸಂತೆಕಟ್ಟೆಯಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿದ್ರೆ ಈ ಥರ ಬ್ಲಾಕ್. ಮತ್ತೆ ಇಲ್ಲಿಂದ ಮತ್ತೆ ಅಲ್ಲಿ ಮುಂದೆ ಒಂದು ಎಳ್ಳೆಣ್ಣೆ ತಗೊಳ್ಳಿಕ್ಕೆ ಹೇಳಿದ್ದಾರೆ. ಅಲ್ಲಿಂದ ಎಳ್ಳೆಣ್ಣೆ ತಕೊಂಡು ಮತ್ತೆ ವಿನಾಯಕಕ್ಕೆ ಹೋಗಿ ವಿನಾಯಕದಿಂದ ಮತ್ತೆ ಲೋಡ್ ಮಾಡಿ ಹೋಗ್ಬೇಕು ಲೈನಿಗೆ. ಈ ಥರ ಆದ್ರೆ ಎಂತ ವಸಂತಣ್ಣ, ಎಂತ ನಮ್ಮ ವಸಂತಣ್ಣ ಮಾತಾಡೋದೇ ಇಲ್ಲ. ವಸಂತಣ್ಣ ನಿಮ್ಮನ್ನು ನೋಡ್ತಾ ಇದ್ದಾರೆ ಮಾರಿ ಇಲ್ಲಿ. ಓಯ್,
ನಾನು ಸಂತೆ ನೋಡ್ತಾ ಇದ್ದೇನೆ.
ನಿಮ್ಮ ಸಂತೆಗೆ ಎಂತ ಸಂತೆ ನೋಡಿ, ಸಂತೆಯಲ್ಲಿ ಎಂತ ಉಂಟು? ಸಂತೆ ಫುಲ್ ಆಗಿದೆ. ನೀವು ಸಂತೆ ನೋಡುದು ನೋಡ್ತೀರಾ, ಇವರನ್ನು ನೋಡುದಿಲ್ಲಲ್ಲ ನೀವು. ನೀವು ಇವರಿಗೆ ಮರ್ಯಾದೆ ಕೊಡಬೇಕು, ಮತ್ತೆ ಸಂತೆಗೆ ಮರ್ಯಾದೆ ಕೊಡುದು. ನಿಮ್ಮನ್ನು ಪ್ರೀತಿಸುವಾಗ ನೀವು ಇವರಿಗೆ ಮರ್ಯಾದೆ ಕೊಡಬೇಕು. ನೀವು ಮಾತಾಡದೆ ಕೂತ್ಕೊಂಡ್ರೆ ಎಂತದು ಮತ್ತೆ? ಇಲ್ಲಿಂದ ಹೋಗ್ತಾ ಇದೆ, ಹೋಗುವ ಬನ್ನಿ. ಅಲ್ಲಿ ಎದುರುಗಡೆ ಒಂದು ಇದು ಎಳ್ಳೆಣ್ಣೆ ತಗೊಳ್ಳಿಕ್ಕೆ ಉಂಟು, ತಕೊಂಡು ಅಲ್ಲಿಂದ ಸೀದಾ ವಿನಾಯಕಕ್ಕೆ ಹೋಗ್ಬೇಕು. ಓ, ಇಲ್ಲಿ ಒಂದು ಶ್ರೀರಾಮ್ ಅಂತ ಉಂಟಂತೆ, ಅದು ಎಲ್ಲಿ ಅಂತ ನನಗೆ ಸಹ ಗೊತ್ತಿಲ್ಲ ಮಾರ್ರೆ. ಗೊತ್ತುಂಟ ನಿಮಗೆ ಶ್ರೀರಾಮ ಎಲ್ಲಿ ಅಂತ?
ಇಲ್ಲ ಇಲ್ಲ,
ಎಲ್ಲಿ ಮಾರ್ರೆ? ಗಾಡಿ ನೋಡಿ, ಹತ್ತು ಸಹ ಇಲ್ಲ, ನಾಲ್ಕು ಐದರಲ್ಲಿ ಹೋಗ್ತಾ ಉಂಟು ಅಷ್ಟೇ. ಇಲ್ಲಿ ಯಾವತ್ತು ನೋಡಿ ಇದೇ ಒಂದು ಅವಸ್ಥೆ, ಬ್ಲಾಕ್ ಬ್ಲಾಕ್ ಬ್ಲಾಕ್.
ಸೋಮವಾರ ಮಾತ್ರ.
ಸೋಮವಾರ ಮಾತ್ರ ಅಂತ ನನ್ನ ಹತ್ರ ಹೇಳ್ಬೇಡಿ, ಸೋಮವಾರ ಮಾತ್ರ ಅಲ್ಲ, ಇದು ಸೋಮವಾರ ಈಗ ಇರ್ತದೆ. ಅವ ನೋಡಿ, ಅವನು ಆ ಕಡೆ ತೆಗೆಯುವವನು ಅಲ್ಲಿ ನಿಲ್ಲಿಸಿ ಎಲ್ಲರನ್ನು ಬ್ಲಾಕ್ ಮಾಡಿ ಇಟ್ಟಿದ್ದಾನೆ ಮಾರ್ರೆ. ಎಂಥದ್ದು, ಒಂದ ಸೈಡಿಗೆ ಹಾಕುದು ಮತ್ತೆ ಹೋಗುದು, ಎಂಥದಿಲ್ಲ. ನೋಡಿ ನೋಡಿ ನೋಡಿ, ಈ ತರ ಆದ್ರೇನೆ ಬ್ಲಾಕ್ ಆಗುದು. ಗಾಡಿ ಇಟ್ಟದ್ದು ನೋಡಿ ಯಾವ ತರ ಅಂತ. ಗಾಡಿ ತೆಗೀರಿ ಮಾರ್ರೆ, ಎಂತದು ಇಲ್ಲಿಟ್ಟು? ಸೈಡಲ್ಲಿ ಒಂದು ಸೈಡಲ್ಲಿ ಇಡಿ ಗಾಡಿ, ಎಂತದು ಇದು?
ನೀವು ನಡು ರೋಡಲ್ಲಿ
ನಡು ರೋಡಲ್ಲಿ ಇಡುವ ಗಾಡಿ
ಟ್ರಾಫಿಕ್ ಗೊತ್ತಾಗುದಿಲ್ಲ ನಿಮಗೆ.
ಮಾಂಗಂತರ ಮಾಡಿಕೊಂಡು ಇಡೀ ರೋಡಲ್ಲಿ ನಿಲ್ಲಿಸಿ ಎಂತ ಇದು ಇವರದ್ದು ಕಾರ್ಬಾರ್ ಇಲ್ಲಿ. ಮತ್ತೆ ಸಹ ಮಾತಾಡ್ ದೊಡ್ಡ ದೊಡ್ಡ ಮಾತಾಡ್ತಾರೆ.
ಇದು ಮಾರ್ರೆ, ಬೇರೆ ಲೈನ್ ಉಂಟು.
ಓ, ಇಲ್ಲಿಂದ ಒಂದು ಶ್ರೀರಾಮ್ ಸೂಪರ್ ಬಜಾರಿಂದ ಇಲ್ಲಿಗೆ ಕಾಣ್ತದೆ. ಇಲ್ಲೊಂದು ಐಟಮ್ ತಗೊಳ್ಲಿಕ್ಕೆ ಉಂಟು, ತಕೊಂಡು ಇಲ್ಲಿಂದ ನಾವು ಹೊರಡುದು.
ನಮ್ಮ ಇಡುದು ಸರ್.
ವಸಂತನನ್ನು ಕಳಿಸುವ. ದೈ ಮೂಲ ಸೈಡ್ ಉಂಟು ಏನೋ ಗಾಡಿ. ಇಲ್ಲಿದ್ದೇನೆ, ನಮ್ಮ ಗಾಡಿ ಇಲ್ಲಿ ಹಾಕಿದ್ದೇನೆ. ನಾವೇ ಲೋಡ್ ಮಾಡ್ತಿದ್ದೇವೆ, ಯಾಕಂತ ಹೇಳಿದ್ರೆ ಅವರು ಊಟಕ್ಕೆ ಹೋಗಿದ್ದಾರಂತೆ, ಅದಕ್ಕೋಸ್ಕರ ನಮಗೆ ಲೇಟ್ ಆಗ್ತದೆ. ಇಲ್ಲಾಂದರೆ ಅವರು ಒಂದು ಈಗ ಗಂಟೆ ಒಂದೂವರೆ ಒಂದು ಮುಕ್ಕಾಲು ಆಗ್ತಾ ಬಂತು, ಅವ್ರು ಬರುವಾಗ ಒಂದು ಎರಡೂವರೆ ಆಗ್ತದೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವೇ ಲೋಡ್ ಮಾಡ್ತಾ ಹೋಗ್ತಿದ್ದೇವೆ, ಯಾಕಂದರೆ ನಮಗೆ ಲೈನ್ಗೆ ಸಹ ಲೇಟ್ ಆಗಿದೆ. ಆದ್ದರಿಂದ ನಾನು ಮತ್ತು ವಸಂತಣ್ಣ ಲೋಡ್ ಮಾಡ್ತಾ ಇದ್ದೇವೆ. ಒಂದು ಎಂಟು ಗೋಣಿ ಹಾಕಿ ಆಯಿತು, ಇನ್ನೊಂದು ಎರಡು ಗೋಣಿ ಹಾಕ್ಲಿಕ್ಕೆ ಉಂಟು. ಅದನ್ನು ವಸಂತಣ್ಣ ಹಾಕ್ತಾರೆ. ಎಂಟು ಗೋಣಿ ನಾನು ಅಲ್ಲಿಂದ ಆ ಮೂಲೆಯಿಂದ ತಗೊಂಡು ಬಂದು ಇಲ್ಲಿಗೆ ಹಾಕಿದ್ದು. ಮತ್ತು ಈಗ ಇಲ್ಲಿಂದ ಎರಡು ಗೋಣಿ ಹಾಕಬೇಕು, ಮತ್ತು ಇಲ್ಲಿಂದ ಸೀದಾ ಹೋಗುದು.
ನೇರಿ
ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕೆ ಇತ್ತು. ಎಂತ ಅದು ವಾಸಪ್ಪನಿಗೆ.
ಎಲ್ಲ ನೇರಿಗೆ ಅದು ಪ್ಯಾಕೆಟ್.
ಇಲ್ಲಿ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು. ಕೊಲ್ಪದ ಬೈಲಲ್ಲಿದ್ದೇವೆ ಪ್ರೆಸೆಂಟಾಗಿ. ಒಂದು ಎರಡು ಅಂಗಡಿಗೆ ಹಾಕಿ ಬಂದ್ವಿ ಅಲ್ಲ, ಅದನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ ನಿಮ್ಗೆ.
ಹಾ,
ಯಾಕಂತ ಹೇಳಿದ್ರೆ ನಮ್ಮ ಇದೊಂದು ಸ ಎಂತ ನೀವು ಶಾಲೆ ಇದೆಲ್ಲ ಸರಿ ಒಂದು ಎಂತ ಇನ್ನೆಂತ ತೋರಿಸ್ಬೇಕು.
ಇದೊಂದು ಶಾಲೆ ನೋಡಿ, ತೋರಿಸೋದೆಲ್ಲ ತೋರಿಸ್ಬೇಕು ಅವರಿಗೆ.
ವಸಂತಣ್ಣ ಚಡ್ಡಿಯಲ್ಲಿದ್ದಾರೆ. ಮತ್ತೆ
ಒಂದು ನಾನು ಯಾವಾಗಲೂ ಅದೇ ಕೆಲಸದ.
ಆ ಇಲ್ಲಿಂದ ನಾವೀಗ ನಾವೀಗ ಬಂದದ್ದು ಲೆಫ್ಟ್ ಸೈಡಿಂದ, ಹೋಗ್ಬೇಕಾದದ್ದು ರೈಟ್ ಸೈಡಿಗೆ. ಲೆಫ್ಟ್ ಸೈಡ್ ಹೋದ್ರೆ ಗುರುವಾಯನಕೆರೆ ಸಿಗ್ತದೆ, ಸೇರ್ತದೆ. ಲೆಫ್ಟ್ ಸೈಡ್ಗೆ ರೈಟ್ ಸೈಡಿಗೆ ಹೋದ್ರೆ ನಮ್ಮ ಮಡಂತಿಯರಿಗೆ ಹೋಗ್ತದೆ ಸೀದಾ ರೋಡ್. ಇಲ್ಲಿಂದ ರೈಟ್ ತಕೊಂಡು ಹೋಗ್ಬೇಕು. ಅಲ್ಲಿಂದ ಒಂದು ಮಡಂತಿಯರಿಗೆ ಒಂದು ಎರಡು ಐಟಮ್ ಹಾಕ್ಲಿಕ್ಕೆ ಉಂಟು, ಒಂದು ಕಟ್ಟು. ಮಡಂತಿಯರಲ್ಲಿ ಇನ್ನೊಂದು ಹೊಸ ಅಂಗಡಿ ಉಂಟಂತೆ ವಸಂತಣ್ಣ, ಅಲ್ಲಿಗೆ ಒಂದು ಹಾಕ್ಲಿಕ್ಕೆ ಉಂಟು.
ಹಾ
ಮತ್ತೆ ಅದು ಯಾವುದು ಮಾರ ಎಳ್ಳೆಣ್ಣೆ? ಎಳ್ಳೆಣ್ಣೆ ನಮ್ಮ ಹತ್ರ ಆ ಥರದ ಎಳ್ಳೆಣ್ಣೆ ಇಲ್ಲಲ್ಲ.
ಹಾ.
ಹಾಂ, ಅಂತೂ ಇಂತೂ ಮಡಂತಿಯರಿಗೆ ರೀಚ್ ಆಗಿ ಆಯಿತು. ನಮ್ಮ ವಸಂತಣ್ಣನಿಗೆ ಎಲ್ದು ಕೊಟ್ಟು ಬಂದಿದ್ದೇನೆ, ಅಲ್ಲಿ ಹಾಕ್ತಾ ಇದ್ದಾರೆ ವಸಂತಣ್ಣ. ಇದೇ ಅಂಗಡಿಗೆ ಹಾಕ್ಲಿಕ್ಕೆ ಇರುದು. ಇಲ್ಲಿಂದ ಹಾಕಿ ಮುಂದೆ ಮಡಂತಿಯರಾಗಿ, ಇದು ಮಡಂತಿಯರದ ಮೇಲೆ ಅಲ್ಲಿ ಕೆಳಗಡೆ ಜಂಕ್ಷನ್ ಸಿಗ್ತದೆ, ಅಲ್ಲಿಂದ ಲೆಫ್ಟ್ ತಗೊಂಡು ಸೀದಾ ಪಾಂಡ್ರಕಲ್ಲಿನ ಕಡೆ ನಮ್ಮ ಪಯಣ. ಮುಂದೆ ಎಂತ ಎಂತ ಒಳ್ಳೆ ಒಳ್ಳೆ ಅಪ್ಡೇಟ್ಸ್, ಎಂತಾದರೂ ಒಳ್ಳೆ ಒಳ್ಳೆ ಜಾಗ ಎಲ್ಲ ಇದ್ದರೆ ತೋರಿಸ್ತೇನೆ ನಿಮಗೆ. ಈ ಲೈನಲ್ಲಿ ಅಷ್ಟಂತೂ ಒಳ್ಳೆ ಜಾಗ ಅಂತ ಇಲ್ಲ, ನೋಡುವ ನಿಮಗೆ ರೂಟೆಲ್ಲ ತೋರಿಸ್ತೇನೆ ಎಲ್ಲೆಲ್ಲಿಂದ ಹೋಗ್ಬೇಕಂತ ಹೇಳಿ. ಸೊ ವಸಂತಣ್ಣ ಕ್ಯಾಶ್ ತಂದ ಮೇಲೆ ಇಲ್ಲಿಂದ ಸೀದಾ ಒಂದೇ ಹಾಂ ಒಂದು ಹೋಗ್ಲಿಕ್ಕೆ ಆಗುದಿಲ್ಲ ಮಾರ. ಅಲ್ಲಿ ಒಂದು ಅಂಗಡಿ ಉಂಟು ತುಳಸಿ ಅಂತ, ಅಲ್ಲಿಗೆ ಒಂದು ಐಟಮ್ ಹಾಕ್ಲಿಕ್ಕೆ ಉಂಟು ಬೊಂಬೆ ರವೆ. ಇದೇ ಇಲ್ಲಿ ತಂದಿಟ್ಟಿದ್ದೇನೆ ಇಲ್ಲಿಗೆ, ಅಲ್ಲಿಗೆ ಹಾಕಿ ಅಲ್ಲಿಂದ ಹೊರಡುದು ಸೀದಾ. ಲೈನಿಗೆ ಹೋಗೋದ್ರ ಮಧ್ಯೆ ನಮ್ಮ ಹೊಸ ಅಂಗಡಿ ಅಲ್ಲಿ ಉಂಟು, ಅಲ್ಲಿಗೆ ಹೋಗೋದ್ರ ಮಧ್ಯೆ ಒಂದು ನೆನಪಾಯಿತು. ನಾನೀಗ ವ್ಲಾಗ್ ಅಪ್ಲೋಡ್ಗೆ ಇಟ್ಟಿದ್ದೆ, ನಂದು ಫೈ ಜಿ ಅಲ್ಲ ಸಿ ಮೊಬೈಲ್, ಅದಕ್ಕೋಸ್ಕರ ನಂದು ಎಮ್ ಬಿ ಮುಗ್ದಿದೆ. ಎಮ್ ಬಿ ಮುಗ್ದಿದೆ ಅಂತೇಳಿ ಒಂದೊಂದು ವಿಡಿಯೋ ಆರು ಜಿ ಬಿ ಏಳು ಜಿ ಬಿ ಇರ್ತದೆ ಅಪ್ಲೋಡ್ ಮಾಡುವಾಗ. ಅದಕ್ಕೋಸ್ಕರ ಅದಕ್ಕೋಸ್ಕರ ವಸಂತಣ್ಣನನ್ನು ಕಳಿಸಿದ್ದೇನೆ ರಿಚಾರ್ಜ್ ಮಾಡಲಿಕ್ಕೆ. ಒಂದು ಐವತ್ತು ರೂಪಾಯಿದು ಹಾಕಿದರೆ ಮತ್ತೆ ಅನ್ಲಿಮಿಟೆಡ್ ಒಂದಿನ ಸಿಗ್ತದಲ್ಲ, ಆಗ ನಿಮಗೆ ವ್ಲಾಗ್ ನಮಗೆ ಅಪ್ಲೋಡ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ವಿಡಿಯೋ. ಇಲ್ಲ ಅಂತ ಹೇಳಿದರೆ ಡಿಲೇ ಆಗ್ತದೆ. ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿ ಇನ್ನಾದರೂ ಮೈಂಟೈನ್ ಮಾಡುವಂತೇಳಿ ಹಾಕ್ತಾ ಇದ್ದೇನೆ ಕರೆನ್ಸಿ. ನಾವು ಇಷ್ಟೆಲ್ಲ ಅಮೌಂಟ್ ಎಲ್ಲ ಖರ್ಚು ಮಾಡಿ ಹಾಕೋದು. ನೀವೊಂದು ದಯವಿಟ್ಟು ಸಬ್ಸ್ಕ್ರೈಬ್ ಎಲ್ಲ ಮಾಡಿಕೊಳ್ಳಿ, ಮತ್ತೊಂದು ಶೇರ್ ಮಾಡಿ, ಎಲ್ ಎಲ್ಲರಿಗೂ ಹಂಚಿ ಹರಡಿ ವಿಡಿಯೋವನ್ನು. ಅದೇ ಥರ ನಮ್ಮ ವ್ಲಾಗಿಗೆ ಒಂದು ಲೈಕ್ ಕೊಟ್ಟು ಎಂತೆಲ್ಲ ಆಪ್ಷನ್ ಉಂಟು ಅದನ್ನೆಲ್ಲ ಮಾಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಇಷ್ಟು ನರಕ ಬರ್ತೇವೆ ನಾವು ನೋಡಿ. ಅಲ್ಲಿ ಆಗ್ತಾ ಇದ್ದಾರೆ ವಸಂತಣ್ಣ ರಿಚಾರ್ಜ್. ನಮ್ಮದು ಇಲ್ಲದಿದ್ದರೆ ನನ್ನ ಕಂಪನಿಯಲ್ಲಿ ವೈಫೈ ಇರ್ತದೆ, ಬಟ್ ಇವತ್ತೇನಾಯ್ತು ಅಂತ ಹೇಳಿದರೆ ಅಲ್ಲಿ ವೈಫೈ ಸರಿ ಇಲ್ಲದ ಕಾರಣದಿಂದಾಗಿ ಬಂದೆ ಸೀದಾ. ಮತ್ತು ಒಮ್ಮೊಮ್ಮೆ ನೆಟ್ವರ್ಕ್ ಸ್ಲೋ ಇರ್ತದೆ. ನಾನು ಅಪ್ಲೋಡ್ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಅಂತ ಹೇಳಿ ಒಂದು ವಾರದಲ್ಲಿ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅದಕ್ಕೆ ಹೋಗ್ತದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೀತಿಯನ್ನು ಹೀಗೆ ನಮಗೆ ಕೊಡ್ತಾ ಇರಿ. ನಿಮ್ಮ ಒಂದೊಂದು ಕಮೆಂಟ್ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಪ್ರೋತ್ಸಾಹ ನೀಡ್ತದೆ. ಜಾಸ್ತಿ ಮಾತಾಡೋದು ಬೇಡ. ಅಲ್ಲಿ ಎದುರುಗಡೆ ಹೋಗಿ ಅಂಗಡಿಗೆ ಹಾಕ್ಲಿಕ್ಕೆ ಉಂಟು. ಅಲ್ಲಿಂದ ಸೀದಾ ಪಾಂಡ್ರಕಲ್ಲಿಗೆ ಹೋಗುದು, ಅಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕು ಸೀದಾ. ಅಲ್ಲಿಂದ ಹೋಗಿ ಮತ್ತೆ ನಿಮಗೆ ಪಾಂಡ್ರಕಲ್ಲು ತೋರಿಸಿದ್ದೇನೆ, ಅಲ್ಲಿ ಅಂತ ತೋರಿಸುವುದಿಲ್ಲ. ಕಕ್ಕೆ ಪದವು ಕೂಡ ತೋರಿಸಿದ್ದೇನೆ. ಮುಂದೆ ಎಲ್ಲಿಯಾದರೂ ಹೋಗಿ ವಿಡಿಯೋ ಮಾಡ್ತೇನೆ ನಿಮಗೆ. ಒಂದು ತುಳಸಿ ಜನರಲ್ ಸ್ಟೋರ್ ಅಂತ ಉಂಟು ನೋಡಿ, ಇಲ್ಲಿ ಒಂದು ಐಟಮ್ ಹಾಕ್ಲಿಕ್ಕಿತ್ತು. ಅಲ್ಲಿ ಬಿಲ್ ಕೊಟ್ಟು ಕಳಿಸಿದ್ದೇನೆ ವಸಂತಣ್ಣನ ಹತ್ರ. ಹಾಗೆ ಅವರು ಈಗ ಅಮೌಂಟ್ ತಗೊಂಡು ಬರ್ತಾರೆ. ಸ್ಟ್ರೈಟ್ ಹೋದ್ರೆ ಅಲ್ಲಿ ಬೋರ್ಡ್ ಕಾಣ್ತಾ ನೋಡಿ, ಸ್ಟ್ರೈಟ್ ಹೋದರೆ ಉಪ್ಪಿನಂಗಡಿಗೆ ಹೋಗ್ತದೆ, ರೈಟ್ ಸೈಡ್ಗೆ ಹೋದರೆ ಪಾಂಡವರ ಕಲ್ಲಿಗೆ ಹೋಗ್ತದೆ. ಪಾಂಡವರ ಕಲ್ಲಿಯಾಗಿ ನಾವು ಅಲ್ಲಿಂದ ಸ್ವಲ್ಪ ಕಕ್ಕೆ ಪದವಾಗಿ, ಕಕ್ಕೆ ಪದವಿಂದ ಒಗ್ಗಾಗಿ ಆ ಕಡೆ ಎಲ್ಲ ಹೋಗಬೇಕು, ಕಾರಿಂಜೇಶ್ವರ ಎಲ್ಲ. ಪಾಂಡವರ ಕಲ್ಲಿಯಲ್ಲಿ ಇದ್ದೇವೆ. ಇಲ್ಲಿಗೆ ಒಂದು ಐಟಮ್ ಹಾಕ್ಲಿಕ್ಕಿತ್ತು. ಮತ್ತು ಅಲ್ಲಿ ಒಂದು ಮುಂದೆ ಒಂದು ಅಂಗಡಿ ಇತ್ತು, ಅಲ್ಲಿಗೆ ಐಟಮ್ ಹಾಕ್ಲಿಕ್ಕಿತ್ತು. ಬಟ್ ಅವರು ಬಂದ್ ಮಾಡಿದರು. ಅದಕ್ಕೆ ಓನರ್ಗೆ ಫೋನ್ ಮಾಡಿದಾಗ ಹಾಕಿ ಬರಲಿಕ್ಕೆ ಹೇಳಿದರು. ಇಲ್ಲಿ ಇಲ್ಲಾಂದರೆ ಜಾಸ್ತಿ ಐಟಮ್ ಇರ್ತದೆ, ಇವತ್ತು ಎಂಥದ್ದಿಲ್ಲ. ಒಂದು ಬಾಕ್ಸ್, ಒಂದು bag G T S bullet ಮಾತ್ರ ಇರೋದು. ಹಾಗಾಗಿ ಇಲ್ಲಿ ಹಾಕಿದ್ದೇವೆ. ವಸಂತಣ್ಣ ಹೋಗಿದ್ದಾರೆ. ವಸಂತಣ್ಣ ಬಂದ ಮೇಲೆ ಬಿಲ್ ತಗೊಳ್ಳೋದು, ಸೀದಾ ನಮ್ಮ ಪಯಣ ಕಕ್ಕೆ ಪದವು ಕಡೆ. ನಾವು ಮುಂಚೆ ಪಾಂಡ್ರಕಲ್ಲಲ್ಲಿ ಊಟ ಮಾಡ್ತಾ ಇದ್ವಿ. ಇವತ್ತು ವಸಂತಣ್ಣ ಬೇಡ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ಹೊರಡುವಾಗ ಸಹ ಲೇಟ್ ಆಗಿದೆ, ಮತ್ತೆ ನಾವು ತಿಂದದಷ್ಟೇ ಅಲ್ಲ ಹೊರಡುವಾಗ.
ಹೌದು
ಅದಕ್ಕೋಸ್ಕರ ಇಲ್ಲದ್ರೆ ಗಾಡಿಯಲ್ಲಿ ಪಿಕಪ್ ಇಲ್ಲ, ಎಂತ ಅಂತ ಗೊತ್ತಾಗುದಿಲ್ಲ. ಇಷ್ಟು ಚಿಕ್ಕ ಅಪ್ಪು ಕೂಡ ಹತ್ತಾ ಇಲ್ಲ. ಸ್ವಲ್ಪ ಎಂಥದ ಗಾಡಿ ರಿಪೇರಿಗೆ ಬಂದಿದೆ ವಸಂತಣ್ಣ.
ಹೌದೌದು,
ಮತ್ತೆ ಎಂತ ಅಂತ ಹೇಳಿದ್ರೆ ನಮಗೆ ಬೇಜಾರಾದ ಸಂದ ಸಂಗತಿ, ನಾವು ಹೊಸತ್ತು ಅಜ್ಜನ ಮಾಲೆ ತಕೊಂಡದ್ದು ಮಾರ. ಎಂತಾಗಿದೆ ಅದು ತೋರಿಸಿ ತೋರಿಸಿ ನೋಡಿ, ಈ ಸೈಡ್ ಹೋಗಿದೆ ಮಾರ್ರೆ.
ಕಟ್ಟಾಗಿದೆ.
ಅದು ಹೇಗೆ ಕಟ್ಟಾಗುದು ಅಷ್ಟು ಬೇಗ?
ಗೊತ್ತಿಲ್ಲ, ಅದು ಅವರ ಬಾಕಿ ಡ್ರೈವರ್ನವರ ಕಾರು.
ಹೌದು ಮಾರ್ರೆ, ನಾವು ಭಕ್ತಿಯಿಂದ ಪ್ರೀತಿಯಿಂದೆಲ್ಲ ಹಾಕಿಸಿದ್ದು ಇದನ್ನು, ಅಜ್ಜ ಇದ್ದಾರೆ ಅಂತ. ಅದನ್ನು ಇಲ್ಲಿ ತೆಗೆದು ಬಿಟ್ಟಿದ್ದಾರೆ.
ಅದಕ್ಕೇನು ಗಮ್ಮ ಹಾಕಿಸ್ಬೇಕು.
ಒಂದು ಗಮ್ಮ ಹಾಕಿಸಿ ಮುಂದೆ ಎಂತ ಅಂತ ನೋಡುವ. ಇಲ್ಲಿಂದ ಈಗ ಸೀದಾ ಎದುರಲ್ಲಿ ಒಂದು ಸ್ಪಂದನ ಅಂತ ಒಂದು ಅಂಗಡಿ ಉಂಟು. ಆ ಜಾಗದ ಹೆಸರು ಗೊತ್ತಿಲ್ಲ, ಕಕ್ಕೆ ಬದವು ಸಲ್ಲ ಪಾಂಡ್ರಕಲ್ಲು ಸಲ್ಲ, ಅದರ ನಡುವೆಯಲ್ಲಿ ಒಂದು ಸಿಗ್ತದೆ. ಹಾಗಾಗಿ ಅಲ್ಲಿಗೆ ಐಟಮ್ ಹಾಕಬೇಕು. ನಾವೀಗ ಇಲ್ಲಿ ಚಾರ್ ಮಾಡಿ ಘಾಟಿ ಇಳಿಸಿದಾಗೆ ಆಗ್ತಾ ಉಂಟು ನನಗೆ. ಹಾ, ಇದು ಘಾಟಿಯ ಎಂತ ಅಂತ ಗೊತ್ತಿಲ್ಲ ನೋಡಿ.
ಯಾವ ಥರ ಡೌನ್ ಉಂಟು. ಮತ್ತೊಂದು ಎಂತಂತ ಹೇಳಿದರೆ, ದಯವಿಟ್ಟು ಟಾಟಾ ಇಂಟ್ರಾ ವಿ ಸೆವೆಂಟಿಯಲ್ಲಿ ಯಾರಾದರೂ ಗಾಡಿ ತೆಗೆದಿದ್ರೆ ನೀವು ಬ್ರೇಕನ್ನು ನಂಬಿ ಯಾವತ್ತೂ ಸಹ ಕುತ್ಕೊಳ್ಬೇಡಿ. ಈ ಬ್ರೇಕ್ ಹಿಡಿಯುವುದಿಲ್ಲ ಅಷ್ಟು ಬೇಗ. ಒಂದು ವೇಳೆ ಬ್ರೇಕ್ ಹಿಡಿದ್ರೂ ಕೂಡ ಜಾರ್ತದೆ ಗಾಡಿ, ಒಂದು ಸೈಡು ಈಗ ಈಗ ವಾಲಿಕೊಂಡು ಹೋಗ್ತದೆ. ಆದ್ದರಿಂದ ದಯವಿಟ್ಟು ಬ್ರೇಕ್ ಆಗುವಾಗ ಜಾಗರೂಕ ಜಾಗರೂಕತೆಯಿಂದ ಇರಿ ಅಲ್ಲ ವಸಂತಣ್ಣ?
ಹೌದೌದು.
ಜಾರ್ತಾನೆ ಹೋಗುದು ಈ ಗಾಡಿ, ಅದಕ್ಕೋಸ್ಕರ. ಈಗ ಇಲ್ಲಿಂದ ನಾವು ಕಕ್ಕೆ ಪದವಿಗೆ ಹೋಗಬೇಕು. ಕಕ್ಕೆ ಪದವು ತೋರಿಸಿದ್ದೇನೆ ನಿಮಗೆ ಆಲ್ರೆಡಿ. ಮತ್ತೆ ಮುಂದೆ ಎಲ್ಲಿ ಆದರೂ ತೋರಿಸದ್ದು ಎಂಥದಿಲ್ಲ, ಎಲ್ಲ ಕಡೆ ತೋರಿಸಿ ಆಗಿದೆ ಇವರಿಗೆ.
ಹೌದು
ನಮ್ಮ ಹಣೆ ಬರವೇ ಇಷ್ಟು, ಎಲ್ಲ ಎಕ್ಸ್ಪ್ಲೋರ್ ಮಾಡು ಅಂತ ಹೇಳಿದರೆ ನಮ್ಮ ಓನರ್ ಬೇಗ ಬಿಡುದಿಲ್ಲ ಅಲ್ಲ ವಸಂತಣ್ಣ?
ಹೌದು, ಇಲ್ಲಾಂದ್ರೆ ಬೇರೆ ಎಲ್ಲಾದ್ರೂ ಹೋಗಿ ಮಾಡ್ಬೋದು.
ಹೌದು, ಎಂತಾದ್ರೂ ವ್ಲಾಗ್ ಒಳ್ಳೆ ಒಳ್ಳೆ ವ್ಲಾಗ್ ಮಾಡ್ಬೋದು.
ನೋಡಿ, ಜೀಪಲ್ಲಿ ಒಂದು ಕಟ್ಟಿಕೊಂಡು ಬರ್ತಾ ಇದ್ದಾರೆ. ಬೋರ್ ಬೋರ್ ಎಳೆಯುವುದು
ಅದು ಇದರದ್ದು ಬೋರ್ವೆಲ್ ಇದ್ದು, ಅದು ಬೋರ್ವೆಲ್ ಇದು ಮಾಡುದಲ್ಲ, ಅದರದ್ದು ಎಂತ ವೈರ್ ಎಲ್ಲ ಸರಿ ಮಾಡ್ತಾರೆ ಅದರದ್ದು.
ಅಲ್ಲ, ಬೋರನ್ನು ಎಳೆಯುವುದು ಮೇಲೆ.
ಹಾ, ಎಳೆಯುವುದು ಮೇಲೆಗೆ. ವಸಂತಣ್ಣ ನನಗೆ ಎಳ್ದೆಲ್ಲ ಅಭ್ಯಾಸ ಉಂಟು. ಎಂತ ವಸಂತಣ್ಣ,
ಇದೊಂದು ಇರ್ಲಿ ಇಲ್ಲಲ್ಲ ಈ ಅಂಗಡಿಗೆ.
ಇಲ್ಲಿ ಇಲ್ಲ ಅಂಗಡಿ ಇಲ್ಲ, ಎಲ್ಲಿಗೆ ಅಂಗಡಿಗೆ?
ಅಲ್ಲಿ ಒಂದು ಅಂಗಡಿ ಇಲ್ವಾ?
ಅದು ಅಂಗಡಿ ಅಲ್ಲ, ಅದು ಕೆಳಗಡೆ ಇರೋದು ಅಂಗಡಿ.
ಕೆಳಗಡೆ ಅಂಗಡಿ.
ಹೋಗೋ, ಇಲ್ಲಿ ಅಂತ ಕಾಣ್ತದೆ, ಎಲ್ಲಿ ಅಂತ ಗೊತ್ತಿಲ್ಲ. ಅಲ್ಲಿ ಅಂಗಡಿ ಸಿಕ್ಕಿದಾಗ ನಿಮಗೆ ಅಲ್ಲಿ ಒಂದು ತೋರಿಸಿ, ಅಲ್ಲಿಂದ ಸೀದಾ ನಮ್ಮ ಪಯಣ ಯಾವ ಕಡೆ, ಕಕ್ಕೆ ಪದವಿಂದ ಹೋಗಿ ವಗ್ಗ ಎಲ್ಲ ಸೇರ್ಲಿಕ್ಕೆ ಉಂಟು.
ಕಕ್ಕೆಪ್ಪದ
ಹೋಗುವ ಬನ್ನಿ ಇಲ್ಲಿಂದ. ಇದೇ ಸ್ಪಂದನ, ಇಲ್ಲಿಗೆ ಒಂದು ಅಂಗಡಿಗೆ ಹಾಕ್ಲಿಕ್ಕಿತ್ತು, ತೋರಿಸ್ತೇನೆ ಎಂತ ಅಂತ. ಎಷ್ಟು ನಂಬರ್ ವಸಂತಣ್ಣ?
ವಿಡಿಯೋ ಆಫ್ ಮಾಡಬೇಡಿ, ಎಷ್ಟು ಕೇಳ್ತೇನೆ ಇದು ಊರಿಂದ.
ಹಾಂ, ಇದು ಇದು ಕಾಣ್ತದೆ. ಇದು ಎಂಥದ್ದು ಇದು? ಉದ್ದಿನ ಬೇಳೆ ಕಡಲೆ ಹಿಟ್ಟೆಲ್ಲ ಉಂಟು. ಇದುವೇ
ಮೂರು ನಂಬರ ನೋಡಿ ಇಲ್ಲಾಗಿ
ಇದು ಹರಿದಿದೆ ಮಾರ್ರೆ. ಮೂರು ನಂಬರ್ ಅಂತ ಕಾಣ್ತದೆ, ಇದೆ ಮೂರು ನಂಬರ್. ಎಷ್ಟಾಗಿದೆ ಬಿಲ್ ನೋಡಿ? ಏಳ್ನೂರ ಎಪ್ಪತ್ನಾಲ್ಕಾ?
ಏಳ್ನೂರ ಎಪ್ಪತ್ನಾಲ್ಕು.
ಏಳ್ನೂರ ಎಪ್ಪತ್ನಾಲ್ಕು. ಮತ್ತು ಎಸ್ ಯು ಎಮ್ ಎಸ್ ಇದು ಕಾಣ್ತದೆ, ಇದುವೇ. ಮತ್ತು ಇದೆಲ್ಲ ಸುನ್ನತ್ ಕೆರೆಗೆ ಹೋಗುವಾಗ ಹಾಕ್ಲಿಕ್ಕೆ, ಇದನ್ನೆಲ್ಲ ಅಕ್ಕಿಯೆಲ್ಲ ಆಚೆ ಈಚೆ ಹಾಕ್ಲಿಕ್ಕೆ ಉಂಟು. ಮತ್ತೆ ಹೋಗ್ತಾ ಹೋಗ್ತಾ ತೋರಿಸ್ತೇನೆ ನಿಮಗೆ ಎಲ್ಲಿ ಎಲ್ಲಿ ಹಾಕ್ಲಿಕ್ಕೆ ಉಂಟು ಅಂತ. ಇಲ್ಲಿಂದ ಆದಷ್ಟು ಬೇಗ ಹೊರಡುವ, ಲೇಟಾಗಿದೆ. ಡೋರ್ ಹಾಕುವ ಮೊದಲು. ಇದನ್ನು ಎದುರುಗಡೆ ಇಡುವುದು ಒಳ್ಳೇದಂತ. ಈ ಕಟ್ಟನ್ನು ಸೀದಾ ಎದುರುಗಡೆ ಇಡುವ ಬನ್ನಿ. ಓ, ಇಲ್ಲಿ ಇಟ್ಟು ಬಿಡುವ, ಇಲ್ಲಿರಲಿ, ಆರಾಮಾಗಿರಲಿ. ನೀರು ತೆಕ್ಕೊಂಡಿದ್ದಾರ? ಇದೆಂತ ಮಾರ್ರೆ, ಇದೆಂಥದ್ದು? Oil oil. ಈ ಗಾಡೀಲಿ ಆಯಿಲ್ ಎಂಥದ್ದು ಮಾರ್ರೆ, ಹೊಸ ಗಾಡಿಗೆ ಎಂತಂತ ಗೊತ್ತಿಲ್ಲ.
ಆಯಿತು, ಇಲ್ಲಿಂದ ಡೋರ್ ಹಾಕುದು, ಸೀದಾ ಇಲ್ಲಿಂದ ಹೊರಡುದೆ, ಲೇಟ್ ಮಾಡೋದು ಬೇಡ. ಡೋರಿದ್ದು ಸಮಸ್ಯೆ ಅಂತ ಹೇಳಿದ್ರೆ ಈ ಬೀಡಿಂಗ್ ಕೂತ್ಕೊಳ್ಳೋದಿಲ್ಲ, ಆಗಾಗ ರಡ್ತದೆ. ಇಲ್ಲಿ ಅಂಗಡಿಗೆ ಹಾಕ್ತಾ ಇದ್ದಾರೆ ವಸಂತಣ್ಣ. ಇಲ್ಲಿಂದ ಸೀದಾ ಬಿಲ್ ತಗೊಂಡು ಹೊರಡುದು. ಬನ್ನಿ. ಆಗ ಹೆಸರು ಗೊತ್ತಿಲ್ಲ ಅಂತ ಹೇಳಿದಲ್ಲ ಒಂದು ಊರಿದ್ದು, ಅದೇ ಸ್ಪಂದನ ಅಂಗಡಿಗೆ ಹಾಕಿದ್ದೇವಲ್ಲ, ಅಲ್ಲಿದ್ದು ಹೆಸರು ತಿಳ್ಕೊಂಡು ಬಂದ್ರು ವಸಂತಣ್ಣ. ಅಂತೂ ಇಂತೂ ಎಲ್ಲಿ ಎಂತಂತೆ, ಆ ಕರ್ಲ ಅಂತ ಹೆಸರಂತೆ ಅದರದ್ದು ಊರಿದ್ದು.
ಕರ್ಲ ಕರ್ಲ ಅಂತೆ ಊರಿದ್ದು. ಇನ್ನು ಕಾಕ್ಕೆ ಬದವು.
ಇನ್ನೂ ಕಕ್ಕೆ ಹೋದವು, ಅದು ಗೊತ್ತು ನನಗೆ. ಅದು ಆ ಮಿಡ್ಲಲ್ಲಿ ಎಂತ ಅಂತ ಹೆಸರು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ಬೋರ್ಡು ಸಹ ಇಲ್ಲ ಮಾರ ಒಂದು ಸಹ, ಕರ್ಲ ಅದು ಇದೆ ಅಂತ. ಹಾಗಾದ್ರೆ ಇನ್ನು ಅದನ್ನು ಇನ್ನು ಮರೆತ್ರೆ ಎಂತ ಮಾಡುದು? ಅದು ಮರೆತ್ರೆ ಕಲ್ಲ ನನ್ನ ನೆನಪಾಡಿದ್ರೆ ಆಯ್ತು. ಆ
ಕಳ್ಳ ಅಂತೇಳಿ ಇಲ್ಲಿ ಇಲ್ಲಿ ನೋಡಿ, ಇದು ಈ ಬೋರ್ಡ್ ಹೆಸರು ಎಂತ?
ಇಲ್ಲಿ ಬಂಟ್ವಾಳ ತಾಲೂಕು ಅಂತ ಆಗಿದ್ದಾರೆ ಎಂತದ. ಇಲ್ಲಿಂದ ಸೀದಾ ನಮ್ಮ ಕಡೆ ನಮ್ಮ ಪಯಣ ಕಕ್ಕೆ ಬದವಿಗೆ ಹೋಗುವ ಬನ್ನಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.